ಜಕ್ಕಲಿ ಗ್ರಾಮ ಸೇರಿ ಅನೇಕ ವಿವಿಧ ಭಾಗಗಳಿಂದ ದಾದರ್ನ ಚೈತ್ಯ ಭೂಮಿಗೆ ಹರಿದು ಬಂದ ಜನಸಾಗರ. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಿಂದ ಡಿಸೆಂಬರ್ ಆರರಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಿಧನ ಹೊಂದಿದ ದಿನದಂದು ದರ್ಶನ ಪಡೆಯುವುದರ ನಿಮಿತ್ತವಾಗಿ ಮಹಾರಾಷ್ಟ್ರ ಭಾಗದ ದಾದರ್ನ ಚೈತ್ಯ ಭೂಮಿಗೆ ಅಂಬೇಡ್ಕರ್ ಅವರ ಸಮಾಧಿ ದರ್ಶನ ಪಡೆಯಲು ರೋಣ ತಾಲೂಕು ಪಟ್ಟಣ ಸೇರಿ ಜಕ್ಕಲಿ ಗ್ರಾಮದಿಂದ ಸಹಸ್ರಾರು ಅಂಬೇಡ್ಕರ್ ಅವರ ಅನುಯಾಯಿಗಳು ಡಿಸೆಂಬರ್ ನಾಲ್ಕರಂದು ಗದಗ ಪಟ್ಟಣದಿಂದ ರೈಲ್ವೆ ಮೂಲಕ ಪ್ರಯಾಣವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಹನುಮಂತ ಮಾದರವರು, ಸಂದರ್ಭದಲ್ಲಿ ಜಕ್ಕಲಿ ಗ್ರಾಮ ಸೇರಿದಂತೆ ರೋಣ ತಾಲೂಕಿನ ಯುವಕರು ಸೇರಿದಂತೆ ಮಹಿಳೆಯರು, ಮುದ್ದು ಮಕ್ಕಳು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಅಭಿಷೇಕ ಕೊಪ್ಪದ.
ಎಲ್ರಿಗೂ ಜೈ ಭೀಮ್. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ದಾದರ್ಗೆ ಹೋಗ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ದಲಿತರ ಸೂರ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿರ್ವಾಣ ದಿನದ ಅಂಗವಾಗಿ ಈ ವರ್ಷ ನಾವು ಈ ವರ್ಷವೂ ಸಹ ನಾವು ದಾದರ್ಗೆ ಹೋಗ್ತಾ ಇದ್ದೀವಿ. ಇದರ ಉದ್ದೇಶ, ಆ, ನಡೆದಾಡುವ ದೇವರನ್ನ ಯಾರು ನೋಡಿರಕ್ಕಿಲ್ಲ. ನಾವು ಎಲ್ಲರೂ ದಲಿತರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನೇ ದೇವರು ಅಂತ ನಂಬಿದವರು. ಹಾಗಾಗಿ ಅವರ ಜೀವಂತ ದಿನಗಳಲ್ಲಿ ನಾವು ಅವ್ರನ್ನ ನೋಡಲಿಲ್ಲ. ಈಗ ಅವರ ಒಂದು ಚಿತಾಭಸ್ಮವನ್ನಾದ್ರೂ ನೋಡಿ ನಾವು ಪುಣ್ಯತರಾಗಬೇಕಂತ ತಿಳ್ಕೊಂಡು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿಗೆ ಜಕ್ಕಲಿ ಗ್ರಾಮದಿಂದ ಹಾಗೂ ರೋಣ ಗ್ರಾಮದಿಂದ ಎಲ್ಲರೂ ಕೂಡ ಆ, ಹೋಗ್ತಾ ಇದೀವಿ. ಆ, ಜೈ ಭೀಮ್.
ಇದು ಫೋಟೋ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮಾ, ಜೈ ಭೀಮಾ.